ಆದರೆ ಇವತ್ತು ಟಿ ವಿ ನೋಡಬೇಕಾದ್ರೆ ಗೊತ್ತಾಯಿತು ಈ ಥರ ಎಲ್ಲ ಮಾಡ್ತಾವ್ರೆ ಅಂತ ಅದನ್ನು ನೋಡ್ಬಿಟ್ಟು ಯಾಕಪ್ಪ ಹಿಂಗೆ ಮಾಡಿದ್ರು ಅಂತ ಯೋಚನೆ ಬಂತು ಆದರೆ ನಾನು ಯಾವ ತೊಂದರೆನೂ ಏನೇ ಆಗಿಲ್ಲ ಯಾಕೆ ಹಿಂಗೆ ಮಾಡ್ತಾವ್ರೆ ಅಂತ ಇದು ಮಾಡಿದೆ ಆದರೆ ನಾವು ಈಗ ಯಾವ ಅಲ್ಲಿ ಏನೇ ಅಲ್ಲಿ ಯಾರಿಂದ ಏನು ತೊಂದರೆ ಆಗಿಲ್ಲ ಭಾವನಾಥನೇ ಅಲ್ಲಿ ರೇವಣ್ಣ ಆಗಲಿ ಬ್ರಜ್ಮಣ ಆಗಲಿ ಅವರಿಂದ ನಮ್ಗೆ ತೊಂದರೆ ಇಲ್ಲ ನಮ್ಮಿಂದ ಅವ್ರಿಗೆ ಏನೂ ತೊಂದರೆ ಇಲ್ಲ ಬಾಬಣ್ಣೆ ಇರಲಿ ಯಾರೂ ಏನೂ ತೊಂದರೆ ಮಾಡಿಲ್ಲ ಅದ್ರ ಚೆನ್ನಾಗೇ ನೋಡ್ಕೊಂಡೆ ಕಳ್ಸವ್ರೆ ಆದರೆ ಈ ಮೊಬೈಲ್ ವಿಡಿಯೋಲಿ ಯಾವುದೇ ನಮಗೆ ಅದಕ್ಕೂ ಅವ್ರ ಕಿಟ್ಕು ಸಂಬಂಧನೇ ಇಲ್ಲ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಆದರೆ ಈ ಥರ ಯಾವುದೂ ತೊಂದರೆ ಕೊಟ್ಟಿಲ್ಲ ಅವರು ಯಾರು ಕಿಟ್ನಪ್ ಮಾಡಿಲ್ಲ ಸಂಬಂಧಿಕರ ಮನೆ ಇದ್ದೇ ಟಿ ವಿ ನೋಡ್ತಾ ಇದೆ ಗೊತ್ತಾಯಿತು ಹಿಂಗೆ ಯಾಕಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ ನನ್ನ ಮಗನಾದ್ರೂ ಅಷ್ಟೇ ಏನು ಭಯಪಡಬೇಡ ಚೆನ್ನಾಗಿದ್ದೀನಿ ಬರ್ತೀನಿ ಅರ್ಧಿಸ್ದೊಳಗೆ ನಾನು ಏನೂ ತೊಂದರೆ ಆಗೋದಿಲ್ಲ ನಾನು ಚೆನ್ನಾಗಿದ್ದೀನಿ ಗಾಬರಿ ಪಡ್ಕೊಬೇಡಿ ಇಲ್ಲೇ ಇದ್ದೀನಿ ಬರ್ತೀನಿ ನಾ ಯಾವ ಏನೇ ಯಾರು ಏನೇ ಅಂದರೆ ತಲೆಗಿಸಬೇಡಿ ಚೆನ್ನಾಗಿರಿ ನಾನು ಸೇಫ್ಟೆಗೀನಿ ಅವ್ರಿಂದ ಏನು ನಮ್ಗೆ ತೊಂದರೆ ಆಗಿಲ್ಲ ಅವರು ಪಿಕ್ನಪ್ ಮಾಡಿಲ್ಲ ಈ ಮೊಬೈಲ್ದಲ್ಲಿ ಯಾವುದು ಸಂಬಂಧವೇ ಇಲ್ಲ ಇದು ಮಾಡ್ಕೊಂಡು ನಾಲ್ಕು ದಿವಸ ಹೋಗಿದೆ ಬರ್ತೀನಿ ಅದನ್ನು ಎಲ್ಲಿ ಮಾಹಿತಿ ಕೊಡ ಕೊಡ್ತೀನಿ ಆದ್ರೂ ಈ ಥರ ಟಾರ್ಚರ್ ಕೊಡಬೇಡಿ ಪೊಲೀಸ್ನವ್ರು ನಮ್ಮ ಮನೆ ಹತ್ರ ಮಕ್ಳು ಮನೆ ಎಲ್ಲ ಇರ್ತವೆ ಭಯ ಪಟ್ಕೊಳ್ತೇವೆ ಏನು ಇಂಥ ತಗೊ ಐತೆವೆ ಆದರೆ ಕೊಡಬೇಡಿ ನಾವು ಕೂಲಿ ಮಾಡ್ಕೊಂಡು ಜೀವನ ಸಾಕವ್ರು ನಮ್ಮ ಹೊಟ್ಟೆ ಮೇಲೆ ಇದು ಮಾಡಬೇಡಿ ನಾಳೆ ಸಬ್ಬಂದಿಗೆ ಬಂದು ಹೋಯ್ತಾ ಇದ್ದರೆ ಮಕ್ಳು ಏನಿಕ್ಕಿಲ್ಲ ಅಕ್ಕಪಕ್ಕ ಏನನ್ನದಿಲ್ಲ ಕೂಲಿ ಮಾಡ್ಕೊ ತಿನ್ನೋರಿಗೆ ಒಂದು ನಿಮ್ದೇ ಕೂಲಿ ಮಾಡ್ಕ ತಿನ್ನೋರು ಬಿಟ್ಬಿಡಿ ಅಂತ ತೊಂದರೆನೂ ಯಾರಿಂದ ಏನೂ ತೊಂದರೆ ಆಗಲ್ಲ ಅಂತ ತೊಂದರೆ ಆದಾಗ ನಾವೇ ಬಂದು ನಿಮ್ಗೆ ಹೇಳ್ತೀವಿ ಆ ರೀತಿ ಯಾವುದು ತೊಂದರೆನೇ ಇಲ್ಲ ಆ ರೀತಿ ಕೊಡಬೇಡಿ ಹಿಂಸೆ ಕೊಡಬೇಡಿ ಆ ಥರ ತೊಂದರೆ ಕೊಟ್ಟಾಗ ನೀವೇ ಆಗಬೇಕಾಯ್ತು ನಮ್ಮ ಗಾಂಡಿನ ನಮ್ಗೆಲಿ ಏನೋ ತೊಂದರೆ ಆದರೆ ನೀವೇ ಒಳ್ಳೆ ಅದಕ್ಕೆ ಒಣೆ ಆಗೋದಾದ್ರೆ ಬಂದು ಮನೆ ಹತ್ರ ಏನದು ಮಾಡಿ ಆ ರೀತಿ ಯಾವ ತೊಂದರೆನೂ ಇಲ್ಲ ಏನು ನಮ್ಗೆ ತೊಂದರೆನೂ ಕೊಟ್ಟಿಲ್ಲ ಚೆನ್ನಾಗೇ ನೋಡ್ಕೊಂಡು ಚೆನ್ನಾಗೇ ಕಳ್ಸೋ ಅದ್ರ ಚೆನ್ನಾಗಿದ್ದೀವಿ ಸೇಫ್ಟಿಯಾಗಿದ್ದೀನಿ ಯಾರು ಕಿಟ್ನಪ್ ಮಾಡಿಲ್ಲ ಬಾಬಣ್ಣೆಯಲ್ಲಿ ಯಾರು ಕಿಟ್ನಪ್ ಏನು ಮಾಡಿಲ್ಲ ನೀವು ಅಷ್ಟೇ ನನ್ನ ಮಗ ಹೇಳೋದಕ್ಕೆ ಇದು ಮಾಡಬೇಡಿ ನನ್ನ ಮಗ ಏನೋ ಗೊತ್ತಿಲ್ಲ ಅಂತ ಇದು ಮಾಡೋಣೆ ನಮ್ಮ ಅಮ್ಮ ಹಿಂಗೆ ಹೋಗೋದಲ್ಲ ಅಂತ ಗೌರಿ ಪಟ್ಕೊಂಡು ಮಾಡೋವನ್ನೇ ಅವ್ರು ಯಾರು ನನಗೆ ತೊಂದರೆ ಕೊಟ್ಟಿಲ್ಲ ಯಾರು ಕಿಟ್ನಪ್ ಮಾಡಿಲ್ಲ ನಾನೇ ಹೋಗಿದ್ದೀನಿ ನಾನೇ ಸೇಫ್ಟಿಯಾಗಿ ಬರ್ತೀನಿ